ತಕ್ಕ ಇಲ್ಲ ನನಗೆ ಅದೇ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ ನನಗೆ ಎರಡು ಪ್ರಾಬ್ಲಮ್ ಇದೆ ಒಂದು ನನಗೆ ಮಾತಾಡೋಕ್ಕೆ ಬರೋಲ್ಲ ಇನ್ನೊಂದು ಮಾತಾಡೋಕ್ಕೆ ಶುರು ಮಾಡಿದ್ರೆ ನಿಲ್ಲಿಸ್ ಬರಲ್ಲ ಅದೇ ಟೀಸರು ಒನ್ ಮಿನಿಟ್ ಎಷ್ಟಿದೆ ಸರ್ ಒನ್ ಮಿನಿಟ್ ಫಾರ್ಟಿ ಸೆಕೆಂಡ್ಸ್ ಇದೆ ಅದಕ್ಕೆ ಇಲ್ಲಿ ಬರ್ಬೇಕಾದ್ರೆ ಮೋಕ್ಷಿ ನೋಡ್ದ ಒನ್ ಮಿನಿಟ್ ಫಾರ್ಟಿ ಮಿನಿಟ್ಸ್ ಇದೆ ಅಷ್ಟೇ ಫಾರ್ಟಿ ಸೆಕೆಂಡ್ಸ್ ಇದೆ ಇರೋದು ಒನ್ ಒಂದು ಒಂದು ನಿಮಿಷದಕ್ಕೆ ಎಷ್ಟಯ್ಯ ಮಾತಾಡ್ತೀಯ ನೀನು ಅನ್ನಿಸ್ಕೊಳ್ಳೋದಕ್ಕಿಂತ ಮುಂಚೆ ಬರೀ ಟೀಸರಿನ ಬಗ್ಗೆ ಮಾತಾಡ್ತೀನಿ ರಿಲೀಸಿನ ಬಗ್ಗೆ ಮಾತಾಡುವಂಥದ್ದು ನಮಗೆ ಭಾಳ ಹಿಂದೆ ಈ ಒಂದು ಜಾನಪದ ಕಥೆ ಇದೆ ನಮ್ಮದು ಈ ತೋಳ ಬಂತು ತೋಳ ಅಂತ ಅನ್ನುವ ಒಂದು ಜಾನಪದ ಕಥೆ ಇದೆ ಒಂದಿಷ್ಟು ಜನ ಗುರಿ ಕಾಯೋ ಹುಡುಗರು ಈ ಊರು ಪಕ್ಕದಲ್ಲಿ ಗುರಿ ಕಾಯ್ತಾ ಇರ್ತಾರೆ ತುಂಬೆ ತಮಾಷೆ ಅವ್ರಿಗೊಂಥರ ತೊಳವಂತು ತೊಳ ಅಂತಿದ್ದಂಗೆ ಊರಿನವರೆಲ್ಲ ಓಡ್ ಬರ್ತಾರೆ ಓಡ್ ತಕ್ಷಣ ನೋಡಿದ್ರೆ ಏ ಇಲ್ಲ ಮತ್ತೆ ಹೋಗ್ತಾರೆ ಇನ್ನೊಂದು ಸಲ ಬರ್ತಾರೆ ಇನ್ನೊಂದು ಸಲ ಒಂದು ನಾಲ್ಕೈದು ಸಲ ಮಾಡ್ತಾರೆ ಒಂದ್ಸಲ ನಿಜವಾಗ್ಲೂ ತೋಳ ಬಂದ್ಬಿಡ್ತದೆ ಕರೀತಾರೆ ಊರಿನವರೆಲ್ಲ ಬರೋದೇ ಇಲ್ಲ ಯಾರು ಏನಂತಂದ್ರೆ ತೋಳ ಬಂದಿರ ಬಂದಿಲ್ಲ ಅಂತ ಅಂದ್ಕೊಂಡು ನನಗೆ ಈ ಪಿಕ್ಚರ್ ಒಂದೊಂದೊಂದೊಂದು ಪೋಸ್ಟರ್ ಬಿಟ್ಟಾಗಲೂ ಹಂಗೆ ಅನ್ಕಂತ ಇದೆ ಜನ ಏನಪ್ಪ ತೋಳ ಬಂತು ತೋಳ ಅನ್ಕೊಂಡ್ಬಿಡ್ತಾರ ಇದನ್ನ ಅಂತ ಆದರೆ ನಿಜ ಹೇಳ್ತೀನಿ ಈ ಸಲ ಖಂಡಿತವಾಗ್ಲೂ ಜನವರಿ ಹತ್ತನೇ ತಾರೀಕು ಸಿನಿಮಾ ಚೂಮ್ ಅಂತ ರಿಲೀಸ್ ಆಗುತ್ತೆ ಅಂತ ಅದಕ್ಕೆ ಬಹಳಷ್ಟು ಜನರು ಕಾರಣ ಆಗಿದ್ದಾರೆ ಇಲ್ಲಿ ನಾವು ಮುಂದಗಡೆ ಅಂದರೆ ತೆರೆ ಮುಂದೆ ಕಾಣಿಸುವಂಥ ನಟ ನಟಿಯವರ ಕೂಡ ಹಿಂದೆ ಈ ಸಿನಿಮಾ ರಿಲೀಸ್ ಆಗಲಿಕ್ಕೆ ಈ ಸಿನಿಮಾ ಭದ್ರವಾಗಿ ನಿಂತ್ಕೊಳ್ಳಿಕ್ಕೆ ಒಂದಿಷ್ಟು ಕಾಣದ ಹೀರೋಗಳು ನಮ್ಮ ಜೊತೆಯಲ್ಲಿರುವಂಥದ್ದು ಈ ಸಿನಿಮಾಗೆ ಸಿಕ್ಕಂಥ ಒಂದು ದೊಡ್ಡ ಬೆನ್ನೆಲುಬು ಅದರಲ್ಲಿ ಪ್ರಮುಖರಾದಂಥದ್ದು ತರುಣ್ ತರುಣ್ ಸುಧೀರ್ ಅವರು ತರುಣ್ ಸುಧೀರ್ ಅವರ ಒಂದೇನು ಓಂಕಾರ ಇತ್ತು ಅಲ್ಲಿಂದ ಶುರುವಾದಂಥ ಒಂದು ಸಿನಿಮಾ ಇವತ್ತು ನಿರಂಜನ್ ಸರ್ ಅವರ ಕೃಪಾ ಕಟಾಕ್ಷದೊಂದಿಗೆ ಈ ಸಿನಿಮಾ ಕಂಪ್ಲೀಟ್ ಆಗಿದೆ ಅಂತ ಅನ್ನೋದಾಯಿತು ಅಂತಂತಂದರೆ ಇದು ಅವರುಗಳಿಗೆ ಸೇರಬೇಕಾದಂಥ ಕ್ರೆಡಿಟ್ಸ್ ಇದು ಇವತ್ತು ಈ ರಿಲೀಸನ್ನು ಮಾತ್ರ ಆ ಕಡೆ ಕಡೆ ಅಲ್ಲಾಡಲಾರ್ದಂಗೆ ಇವತ್ತು ಮಾಡಬೇಕು ಅಂತಂದರೆ ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ನಮ್ಮ ಚೇಂಬರ್ ಅಧ್ಯಕ್ಷರು ಮತ್ತು ಇಬ್ಬರನ್ನ ಸಾಕ್ಷಿಯಾಗಿ ಇಟ್ಕೊಂಡು ಇವತ್ತು ಮತ್ತೊಂದು ಸಲ ಹೇಳ್ತೀನಿ ಜನವರಿ ಹದಿನೈದು ತಾರೀಕು ಸಿನಿಮಾ ರಿಲೀಸ್ ಮಾಡ್ತೀನಿ ಅಂತನ್ನುವಂಥದ್ದು ಭಾಳಷ್ಟು ವರ್ಷಗಳಾಗಿತ್ತು ಸಂಕ್ರಾಂತಿ ದಿವಸ ಒಂದು ಕನ್ನಡ ಸಿನಿಮಾ ರಿಲೀಸ್ ಆಗಿರುವಂಥದ್ದು ಏನಕ್ಕೆ ಅಂತಂತಂದರೆ ಈ ಪೊಂಗಲ್ ಅನ್ನೋ ವಿಚಾರಕ್ಕೆ ಅಂದರೆ ಈಗ ಸಂಕ್ರಾಂತಿ ವಿಚಾರಕ್ಕೆ ದೊಡ್ಡ ದೊಡ್ಡ ಬೇರೆ ಭಾಷೆ ಸಿನಿಮಾಗಳು ರಿಲೀಸ್ ಆಗ್ತಾ ಇರುತ್ತೆ ಥಿಯೇಟರ್ಸ್ ಸಮಸ್ಯೆ ಆಗ್ಬೋದು ಆಮೇಲೆ ಆಡಿಯನ್ಸು ಚಂದ್ರಗೆ ಹೋಗ್ಬಿಡ್ತಾರೇನೋ ಅಂತನ್ನುವಂಥ ಒಂದು ಬಹಳಷ್ಟು ವರ್ಷಗಳು ಅಲ್ವಣ್ಣ ನನಗೆ ಗೊತ್ತಿರಂಗೆ ತುಂಬ ವರ್ಷಗಳಾಗಿತ್ತು ಬಹಳ ವರ್ಷಗಳ ನಂತರ ಸಂಕ್ರಾಂತಿಗೆ ಒಂದು ಕನ್ನಡ ಸಿನಿಮಾ ಬರ್ತಾ ಇದೆ ಬಹಳ ಧೈರ್ಯ ಮಾಡಿನೇ ಸಂಕ್ರಾಂತಿಗೆ ಬರ್ತಾ ಇದ್ದೀವಿ ಕನ್ನಡ ಸಿನಿಮಾ ಕನ್ನಡ ಪ್ರೇಕ್ಷಕರಿಗೋಸ್ಕರ ಸಂಕ್ರಾಂತಿಗೆ ಒಂದು ಸಿನಿಮಾ ಬೆಳವ ಅಂತ ಅನ್ನುವಂಥದ್ದು ಬಹಳಷ್ಟು ಏನೇನು ಈ ಫಾರ್ಮುಲಾಸ್ ಇದೆ ಇತ್ತೀಚಿನ ದಿವಸದ ಫಾರ್ಮುಲಾಸನ್ನು ಬ್ರೇಕ್ ಮಾಡಿ ಫಸ್ಟ್ ಟೈಮ್ ಕನ್ನಡ ಪ್ರೇಕ್ಷಕರಿಗೆ ಒಂದು ಸಿನಿಮಾ ನಮ್ಮ ಸಂಕ್ರಾಂತಿಗೋಸ್ಕರ ಬರಬೇಕು ಅಂತ ಅಂತನ್ನುವಂಥ ಧೈರ್ಯ ಮಾಡ್ತಾಯಿದ್ದೀವಿ ಖಂಡಿತ ಹೇಳ್ತೀನಿ ಈ ಸಿನಿಮಾದ ನಂಬಿಕೆ ನನಗೆ ಎಷ್ಟಿದೆ ಅಂತ ಅನ್ನೋದಾಯಿತು ಅಂತಂತಂದರೆ ಜನವರಿ ಹತ್ತನೇ ತಾರೀಕು ಸಂಕ್ರಾಂತಿ ಈ ಸಿನಿಮಾ ಚೆನ್ನಾಗೋದ್ರ ಮುಖಾಂತರ ಈ ಸಿನಿಮಾದ ಗೆಲುವಿನ ಒಟ್ಟಿಗೆ ಅಂದರೆ ನಾನು ಹೇಳ್ತಾ ಇದು ಬಹಳ ಕೊಬ್ಬಿಂದ ಹೇಳ್ತಾ ಇದ್ದೀನಿ ಅಂತಲ್ಲ ಅಂದರೆ ಒಂದು ಕನ್ನಡ ಪ್ರೇಕ್ಷಕನಾಗಿ ಕನ್ನಡದ ಕಲಾವಿದನಾಗಿ ಹೇಳ್ತಾ ಇದ್ದೀನಿ ಮುಂಬರುವ ದಿವಸಗಳಲ್ಲಿ ಜನವರಿ ಹತ್ತನೇ ತಾರೀಕು ಕನ್ನಡ ಸಿನಿಮಾಗೆ ಒಂದು ಸೂಕ್ತವಾದ ಡೇಟು ಅಂತ ಅನ್ನುವಂಥದ್ದು ಈ ಸಿನಿಮಾ ನಿರೂಪಿಸ್ಲಿ ಅಂತನ್ನುವಂಥದ್ದು ನನ್ನ ನಂಬಿಕೆ ಯಾಕಂದ್ರೆ ಬಹಳಷ್ಟು ವರ್ಷಗಳಾಗಿದ್ದಂಥದ್ದು ಈ ಸಿನಿಮಾ ಇಷ್ಟು ಗಟ್ಟಿ ಮುಟ್ಟಾಗಿ ಭದ್ರವಾಗಿ ನಿಂತ್ಕೊಂಡಿದೆ ಅಂತ ಅಹ್ ನನ್ನನ್ನು ಎಷ್ಟು ಇಷ್ಟು ಹಾಡಿ ಹೊಗಳಿದ್ರು ಇದು ನಾನೊಬ್ಬನ ಕೆಲಸ ಅಲ್ಲ ನನ್ನ ಜೊತೆಯಲ್ಲಿ ನಿಂತ್ಕೊಂಡಂತ ಅಷ್ಟು ಜನ ಹೀರೋಗಳು ಇಲ್ಲಿ ಕಾರಣಕರ್ತರು ಇದಕ್ಕೊಂದು ಚಪ್ಪಾಳೆ ಬರಲೇಬೇಕು ಇವ್ರುಗಳಿಗೋಸ್ಕರ ಯಾಕಂತಂದ್ರೆ ಚಿಕ್ಕಣ್ಣವರಿಂದನೂ ಬರ್ತೀನಿ ನಾನು ಅವರು ನನಗೆ ಎಷ್ಟೇ ಅಹ್ ಬಹಳ ಸಲಿಗೆ ನನಗೆ ಅವರ ಜೊತೆಯಲ್ಲಿ ಏನೋ ಒಂಥರದ ಗೊತ್ತಿಲ್ಲ ಅದ್ರಿ ಯಾವುದೋ ಜನ್ಮದಲ್ಲಿ ನಾವಿಬ್ಬರು ಅಣ್ಣ ತಮ್ಮಂದ್ರಾಗ ಹುಟ್ಟಿದೀವೋ ಏನೋ ಗೊತ್ತಿಲ್ಲ ನಿಜಕ್ಕೂ ಆ ತರದೊಂದು ಭಾವನೆ ನಿಮ್ಮ ಕಂಡ್ರೆ ನನಗೆ ನನಗೆ ಇನ್ನೊಂದು ಅನಿಸ್ತಾ ಇರುತ್ತೆ ಇವು ಮುಂದಿನ ಜನ್ಮದಲ್ಲಿ ಏನಾದ್ರೂ ಒಬ್ಬ ತಮ್ಮ ಅಂತಿದ್ರೆ ನಿಮ್ಮ ತರ ಸಿಗಬೇಕು ನನಗೆ ಅಂತ ಅಂತ ಅನ್ನೋ ಆಮೇಲೆ ಇಲ್ಲಿ ಇದು ಸಿಕ್ಕಿರುವಂತ ಇವು ಇಷ್ಟು ಮುದ್ದಾದ ಮನಸ್ಸುಗಳು ಇವತ್ತು ಪ್ರಭುವರಿಂದ ಹಿಡ್ಕೊಂಡು ಹೇಳ್ತೀನಿ ಮೇಘನವರಾಗಿರ್ಬೋದು ಅದಿತ್ಯವರಾಗಿರ್ಬೋದು ರಂಜನಿಯವರಾಗಿರ್ಬೋದು ಯಾವ ಮಟ್ಟಿಗೆ ಅವರು ಅಂತಂತಂದರೆ ಹಿಗೂ ಇರಕ್ಕೆ ಸಾಧ್ಯನಾ ಅಂತ ಅಂತನ್ನೋವಂಥದ್ದು ಕೆಲವು ಪ್ರಾಜೆಕ್ಟ್ಸಲ್ಲಿ ಈ ಥರದ್ದು ಸಿಕ್ಕಿಬಿಡ್ತವೆ ನಮಗೆ ಎಲ್ಲಾರ್ಗು ಕೂಡ ಖಂಡಿತವಾಗ್ಲೂ ಇವರುಗಳೆಲ್ಲರೂ ಈ ಸಿನಿಮಾ ನನಗೆ ಹೆಂಗಾಗಿದೆ ಅಂತ ಅನ್ನೋದಾದರೆ ನನ್ನ ಕೊನೆಯ ಉಸಿರು ಇರೋ ತನಕ ಈ ಸಿನಿಮಾ ಮರೆಯಲ್ಲ ನಾನು ಏನಕ್ಕೆ ಅಂತಂದರೆ ಇಷ್ಟು ಜನರು ಇಲ್ಲಿ ಕಾರಣ ಇರೋವಂಥದ್ದು ಇವತ್ತು ಬಹಳ ಪ್ರೀತಿಯಿಂದ ಕಟ್ಕೊಟ್ಟಿರುವಂಥ ಒಂದು ಸಿನಿಮಾ ಈ ಸಿನಿಮಾದ ಬಗ್ಗೆ ಮತ್ತು ಇದರ ಟೆಕ್ನಿಷಿಯನ್ಸಿನ ಬಗ್ಗೆ ನಾನು ಮತ್ತೆ ಟ್ರೇಲರ್ ರಿಲೀಸ್ ಟೈಮಲ್ಲಿ ಕೂಡ ಮಾತಾಡ್ತೀನಿ ಒಂದಿಷ್ಟು ಇದ್ರ ಬಗ್ಗೆ ಹೇಳ್ಕೊಡ್ಬೇಕಾದಂಥದ್ದು ಒಂದಿಷ್ಟಿದೆ ಇವತ್ತಿನ ವಿಚಾರದಲ್ಲಿ ಈ ಟೀಸರ್ನ ರಿಲೀಸ್ ಮುಖಾಂತರ ನಾವು ಯಾವತ್ತು ಬರ್ತೀವಿ ಅಂತನ್ನೋ ಅಂಥದ್ದು ಜನಗಳಿಗೆ ತಿಳಿಸ್ಬೇಕಾಗಿದ್ದಂಥದ್ದು ಇದರ ಉದ್ದೇಶ ಆಗಿತ್ತು ಜನವರಿ ಹತ್ತನೇ ತಾರೀಕು ಶೂ ಮಂಥರ್ ನಿಮ್ಮಗಳ ಜೊತೆಯಲ್ಲಿ ನಿಮ್ಮಗಳ ಮುಂದೆ ನಿಮ್ಮ ಪಕ್ಕದ ಥಿಯೇಟರ್ಸ್ಗೆ ಬರ್ತಾ ಇದೀವಿ ಮತ್ತೊಂದು ಈ ಸಿನಿಮಾಗೆ ನಾವು ಜಾಸ್ತಿ ಕಾರ್ಯಕ್ರಮಗಳನ್ನ ಮಾಡೋಕ್ಕಾಗಲ್ಲ ಏನಕ್ಕೆ ಅಂತಂದ್ರೆ ಇದೊಂದು ಹಾರರ್ ಸಿನಿಮಾ ಆಗಿರೋದ್ರಿಂದ ಇವತ್ತು ನವನೀತ್ ಅವರು ಈ ಸಿನಿಮಾದ ನಿಜವಾದ ಹೀರೋ ಇನ್ನೊಬ್ಬರು ಅವರು ಅನೂಪ್ ಅವರು ಮತ್ತೆ ಅವಿನಾಶ್ ಅವರು ಇದ್ದಾರೆ ಈ ಕೆಲವು ಬ್ಯಾರಿಯರ್ಸನ್ನು ಕಟ್ ಮಾಡಿ ಹೊರಗಡೆ ಬರೋದಿದೆ ಗೊತ್ತಾ ನಮ್ಮ ಕಂಫರ್ಟ್ ಝೋನಿಂದ ಹೊರಗಡೆ ಬರೋ ಇದೆ ಗೊತ್ತಾ ಅಲ್ಲಿ ಎಲ್ಲೆಲ್ಲ ಆಗಿದೆ ಬಹಳಷ್ಟು ಸಕ್ಸಸ್ಸಿನ ರೇಷಿಯೋ ಅಲ್ಲೇ ಇರೋವಂಥದ್ದು ಅದನ್ನು ಬಹಳ ಮನಗಂಡು ಮತ್ತು ಧೈರ್ಯ ಮಾಡಿ ಒಂದಿಷ್ಟು ಸಾಹಸವನ್ನು ಮಾಡಿ ಈ ಸಿನಿಮಾಗೆ ಎಸ್ ಅಂತಂದ ನಿಜವಾದ ಹೀರೋ ದೊಡ್ಡ ಹೀರೋ ಈ ಸಿನಿಮಾದ ನಿರ್ಮಾಪಕರು ಈ ಸಿನಿಮಾದಲ್ಲಿ ನಿರ್ಮಾತಿದ್ದು ಯಾಕಂತಂದ್ರೆ ಅವರು ಅವರ ಜೊತೆಯಲ್ಲಿ ನಾನು ಹಿಂದೆ ವಿಕ್ಟ್ರಿ ಅನ್ನುವಂತ ಒಂದು ಸಿನಿಮಾನ ಮಾಡಿದ್ದೆ ಬಜೆಟ್ ಅಂತಂದಾಗ ಒಂದು ಕಾಮಿಡಿ ಸಿನಿಮಾಗೆ ಇಷ್ಟ ಬಜೆಟ್ ಅಂಥದ್ದು ಅವ್ರು ಯಾವತ್ತೂ ಕೂಡ ನನಗೆ ಆ ಥರ ಹೇಳಿಲ್ಲ ಈ ಸಿನಿಮಾ ಕತೆ ಕೇಳಿದಾಗಲೇನೆ ಗೊತ್ತಾಯಿತು ಇದು ಕಮ್ಮಿ ಬಜೆಟಲ್ಲಿ ಆಗಲ್ಲ ಅಂತ ಇದು ಮಾಡ್ತಾ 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 ಆಗೋಯ್ತು ಅಲ್ಲ ನಮ್ಗೆ ಗೊತ್ತಿತ್ತು ಆಕ್ಚುಲಿ ಹಿಂಗೆ ಆಗುತ್ತೆ ಈಗ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂತನ್ನೋವಂಥದ್ದು ಸೊ ಎಸ್ ನಾನು ಇದ್ದೀನಿ ಅಂತ ಅನ್ನೋವಂಥದ್ದು ಇರುತ್ತೆ ಗೊತ್ತಾ ಸೊ ಈ ಥರದ ನಿರ್ಮಾಪಕರುಗಳು ಗೆದ್ದಾಗ ಈ ಥರದ್ದು ಮತ್ತೆ ಮತ್ತೆ ಸಿನಿಮಾ ಬರ್ತಾ ಇರುತ್ತೆ ನಮ್ಮೆಲ್ಲರಿಗೂ ಒಂದಿಷ್ಟು ಕೆಲಸ ಸಿಗುತ್ತೆ ಅಂತ ಅನ್ನೋವಂಥದ್ದು ನನ್ನ ನಂಬಿಕೆ ಈ ಸಿನಿಮಾದ ಹೀರೋ ಇವರಾದರೆ ಇನ್ನೊಬ್ಬ ಹೀರೋ ನಮ್ಮ ನವನೀತವರು ಅಷ್ಟು ಚೆಂದ ಕಟ್ಕೊಟ್ಟಿದ್ದಾರೆ ಸಿನಿಮಾ ನಿಮಗೆ ಹತ್ತನೇ ತಾರೀಕು ಹಬ್ಬಕ್ಕೆ ಒಂದು ಬಹಳ ಒಳ್ಳೆಯ ಕನ್ನಡ ಸಿನಿಮಾ ಬರ್ತಾ ಇದೆ ಅಂತ ಅನ್ನೋವಂಥದ್ದು ಈ ಸಿನಿಮಾದಲ್ಲಿ ಭಾಗವಾಗಿ ನಾನು ಹೇಳ್ತಾ ಹೇಳೋದಕ್ಕೆ ಇಷ್ಟಪಡ್ತೀನಿ ಮತ್ತು ಮತ್ತೆ ನಮ್ಗೆ ಅದೇ ಹೇಳೋದಾಗೆ ತುಂಬ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ ಈ ಸಿನಿಮಾದಲ್ಲಿ ಏನಕ್ಕೆ ಅಂದರೆ ನಮ್ದು ಜಾಸ್ತಿ ಕಾಂಟೆಂಟ್ಸ್ ಇಲ್ಲ ಸಾಂಗ್ಸ್ ಆಗಿರ್ಬೋದು ಫೈಟ್ಸ್ ಆಗಿರ್ಬೋದು ಅಂಥದ್ದೇನಿಲ್ಲ ಟೀಸರ್ ಇದಾದ ಮೇಲೆ ಒಂದು ಟ್ರೇಲರ್ ಇರುತ್ತೆ ಟ್ರೇಲರ್ ಆದ ನಂತರ ಸಿನಿಮಾ ರಿಲೀಸ್ ಆಗುತ್ತೆ ನಿಮ್ಮೆಲ್ಲರ ಬೆಂಬಲ ಈ ಸಿನಿಮಾದ ರಿಲೀಸಿನ ಒಟ್ಟಿಗೆ ಇರಲಿ ಅಂತನ್ನುವಂಥದ್ದು ಈ ಮುದ್ದಾದ ತಂಡದ ಪರವಾಗಿ ನಿಮ್ಮನ್ನೆಲ್ಲರನ್ನು ಕೇಳ್ಕೊಳ್ತೀನಿ ನನ್ನ ಹಿಂದಿನ ಎಲ್ಲ ಸಿನಿಮಾಗಳು ಕೂಡ ಅಷ್ಟು ಚೆಂದ ನನ್ನನ್ನು ಬೆನ್ನು ತಟ್ಟಿ ಇಲ್ಲಿ ತನಕ ತೊಗೊಂಬಂದಿದ್ದೀನಿ ಇವತ್ತು ಶರಣ್ ಇಲ್ಲಿ ನಿಂತ್ಕೊಂಡಿದ್ದಾನೆ ಅಂತ ಅನ್ನೋದಾದರೆ ನೀವೆಲ್ಲರೂ ಕೊಟ್ಟಂಥ ಅಷ್ಟು ಒಳ್ಳೆಯ ಪ್ರೀತಿ ಅದು ಅಷ್ಟೇ ಆ ಪ್ರೀತಿ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ಈ ನಿಮ್ಮ ಶರಣ್ ಇಲ್ಲಿ ಮುಂದೆ ನಿಂತ್ಕೊಂಡಿರ್ತಾನೆ ಇದೇ ಪ್ರೀತಿ ಹದಿನೈ ತಾರೀಕು ರಿಲೀಸ್ ಆಗ್ತಾ ಇರೋ ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ನಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಬಂದಿದ್ದೀನಿ ನಮಸ್ಕಾರ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಶರ್